ಸೇನಾಧೀಶ್ವರನಾದ ಯೆಹೋವನೇ, ನಿನ್ನಲ್ಲಿ ಭರವಸವಿಡುವ ಮನುಷ್ಯನು ಧನ್ಯನು. ಭಾನುವಾರ 3ನೇ ಆಗಸ್ಟ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಸಮುವೇಲನು ದ್ವಿತೀಯ ಭಾಗ 6ನೇ ಅಧ್ಯಾಯದ 11ನೇ ವಚನ. ಯೆಹೋವನ ಮಂಜೂಷವು ಗತ್ ಊರಿನ ಒಬೇದೆದೋಮನ ಮನೆಯಲ್ಲಿ 3 ತಿಂಗಳು ಇತ್ತು. ಆ ಕಾಲದಲ್ಲಿ ಯೆಹೋವನು ಅವನನ್ನು ಅವನ ಮನೆಯವರನ್ನು ಆಶೀರ್ವದಿಸಿದನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ತನ್ನನ್ನು ಸ್ವೀಕರಿಸಿದಂಥವರನ್ನು ನೆನೆಸಲಾರದಂಥ ರೀತಿಯಲ್ಲಿ ಆಶೀರ್ವದಿಸುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರ ಆಶೀರ್ವಾದಗಳು. ದಾವೀದನು ಮಂಜೂಷವನ್ನು ತೆಗೆದುಕೊಂಡು ತನ್ನ ಸ್ಥಳಕ್ಕೆ ಹೊಯ್ದು ಹೋಗುತ್ತಿರುವಂಥ ಸಂದರ್ಭದಲ್ಲಿ ಒಂದು ಭಯಂಕರವಾದಂಥ ಘಟನೆ ನಡೆದೇ ಹೋಯಿತು. ಮಂಜೂಷವನ್ನು ಹೊತ್ತು ಹೋಗುತ್ತಿದ್ದಂಥ ವ್ಯಕ್ತಿಗಳು ಉಜ್ಜ ಮತ್ತು ಅಕಿಯೋ ಎಂಬಂಥವರು ಆ ಸಮಯದಲ್ಲಿ ಎತ್ತುಗಳು ಎಡವಿದವು. ಆ ಸಂದರ್ಭದಲ್ಲಿ ಉಜ್ಜನು ದೇವರ ಮಂಜೂಷವನ್ನು ಹಿಡಿದನು. ಆ ಸಮಯದಲ್ಲಿ ದೇವರ ಕೋಪ ಅವನ ಮೇಲೆ ಬಂದು ಆ ಸ್ಥಳದಲ್ಲಿಯೇ ದೇವರು ಅವನನ್ನು ಹತ ಮಾಡಿದನು. ಇದನ್ನು ನೋಡಿದಂಥ ದಾವೀದನು ಕೋಪಗೊಂಡು ಆ ದೇವರ ಮಂಜೂಷವನ್ನು ಅದೇ ಸ್ಥಳದಲ್ಲಿ ಒಬೇದೋಮನ ಮನೆಯಲ್ಲಿ ಬಿಟ್ಟು ಹೋದನು. ಒಬೇದೋಮನು ಆ ಸ್ಥಳದಲ್ಲಿ ಆ ಮಂಜೂಷವನ್ನು ಸ್ವೀಕರಿಸಿ ತನ್ನ ಬಳಿಯಲ್ಲಿ 3 ತಿಂಗಳ ಕಾಲ ಇಟ್ಟುಕೊಂಡಿದ್ದನು. ಆ ಸಮಯದಲ್ಲಿ ದೇವರು ಅವನನ್ನು ಅವನ ಮನೆತನದವನ್ನು ಎಲ್ಲವನ್ನು ಆಶೀರ್ವದಿಸಿದನು. ಕರ್ತನಲ್ಲಿ ಪ್ರಿಯರೇ, ಅರಸನಾದಂಥ ದಾವೀದನು ಭಯಪಟ್ಟು ತೆಗೆದುಕೊಂಡು ಹೋಗದಂಥ ಆ ಮಂಜೂಷವನ್ನು ಈ ಒಂದು ಕುಟುಂಬವು ಸ್ವೀಕರಿಸಿ ಅಲ್ಲಿ ಇರಿಸಿಕೊಂಡದ್ದಕ್ಕೆ ದೇವರು ಅವರನ್ನು ಹೇರಳವಾಗಿ ಆಶೀರ್ವದಿಸಿದನು. ಅವನನ್ನು, ಅವನ ಮನೆತನದವನನ್ನು, ಮನೆಯ ಎಲ್ಲವನ್ನೂ ದೇವರು ಆಶೀರ್ವದಿಸಿದನು. ಕರ್ತನಲ್ಲಿ ಪ್ರಿಯರೇ, ನಾವು ದೇವರನ್ನು ಹೊಂದಿಕೊಳ್ಳುವಾಗ, ದೇವರಿಗೆ ನಮ್ಮನ್ನು ಸಮರ್ಪಿಸಿಕೊಳ್ಳುವಾಗ, ದೇವರ ಕಾರ್ಯವನ್ನು ಮಾಡುವಾಗ, ದೇವರು ಕೊಡುವಂಥದ್ದನ್ನು ಸ್ವೀಕರಿಸುವಾಗ ದೇವರು ನಮ್ಮನ್ನು ಹೇರಳವಾಗಿ ಆಶೀರ್ವದಿಸುವಂತವನಾಗಿದ್ದಾನೆ.
ದಾವೀದನಾದರೂ ಭಯಪಟ್ಟನು, ಈ ಕುಟುಂಬವಾದರೂ ಭಯವಿಲ್ಲದೆ ಭಯಭಕ್ತಿಯಿಂದ ದೇವರ ಆ ಮಂಜೂಷವನ್ನು ಸ್ವೀಕರಿಸದ್ದಕ್ಕೆ ದೇವರು ಅವರನ್ನು ಹೇರಳವಾಗಿ ಆಶೀರ್ವದಿಸಿದನು. ನಾವು ಸಹ ದೇವರನ್ನು, ದೇವರ ಕಾರ್ಯವನ್ನು ಮಾಡುತ್ತಾ ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಕರ್ತನೇ, ದಯಮಯ ಸ್ವಾಮಿ, ಕೃಪೆಯಿಂದ ನಮ್ಮನ್ನು ನಡೆಸು, ನಿನ್ನ ಆಶೀರ್ವಾದದಿಂದ ತುಂಬಿಸು. ಯೇಸುವಿಗಾಗಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆವು ತಂದೆಯೇ, ಆಮೇನ್.